ನಿನಗೆ ತುಂಬ ಇಂಟ್ರೆಸ್ಟ್ ಇದ್ದರೆ ಅದ್ರಲ್ಲಿ ನೀನು ಮುಂದುವರಿ, ನಮ್ಮದೇ ಬ್ಯಾನರ್ ಇದೆ, ಅದರಲ್ಲಿ ನೀನು ಇದು ಮಾಡ್ಕೊ ಅಂತ ನಾನು ಹೇಳಿದೆ. ತುಂಬ ಖುಷಿಯಿಂದ ಒಪ್ಕೊಂಡು ಅರ್ಧ ಗಂಟೆ ಮತ್ತು ವಾಪಸ್ ಕಾಲ್ ಬಂತು, ಅಮ್ಮ ಡೇಟ್ ಚೇಂಜ್ ಮಾಡ್ಕೊಂಡಿದ್ದೀವಿ, ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾತಾಡಿಕೊಂಡು 18ನೇ ತಾರೀಕು ಇಟ್ಕೊಂಡಿದ್ದೀವಿ, ಅವತ್ತು ಬರ್ಬೋದಲ್ವಾ ಅಮ್ಮ ಅಂದೆ. ಅಯ್ಯೋ ಖಂಡಿತ ಮಗ, ಖಂಡಿತ ನಾನು ಖುಷಿಯಿಂದ ಬರ್ತೀನಿ. ಅದಾದ್ಮೇಲೆ ನಮಗೂ ಅವ್ರಿಗೇನಂತ ಟಚ್ ಇರಲಿಲ್ಲ, Darshan ಅವ್ರಿಗೂ ನಮಗೂ. ಅದಾದ್ಮೇಲೆ ಮೆಜೆಸ್ಟಿಕ್ಕು ಮತ್ತೆ ಕರಿಯ ಸಿನಿಮಾ ಮಾಡಿದ್ರು.
ಹ್ಮ್.
ಅದಾದ್ಮೇಲೆ ಒಂದು ದಿನ ನಮ್ಗೆ ನೀನಾಸಮ್ಗೆ ಬರ್ತಾರೆ, ತುಂಬಾ ಖುಷಿ ಆಯ್ತು, ಅಯ್ಯೋ Darshan ಮತ್ತೆ ಬಂದ ವಾಪಸ್. ಅವಾಗಲ್ಲೇ ತುಂಬಾ ಒಂದು ಹೆಸರಿತ್ತು ಅವರಿಗೆ.
ಹ್ಮ್.
ಅವಾಗ ಟೈಮಲ್ಲಿ ಮತ್ತೆ ನಮ್ಮ ಮನೆಗೆ ಬಂದ್ರು, ಒಂದು 3-4 ಸರಿ ಬಂದಿದ್ದಾರೆ ನಮ್ಮ ಮನೆಗೆ. ನಂದು ಫಸ್ಟ್ ಬ್ಯಾನರ್ ನಮ್ದು ನೀಲಕಂಠೇಶ್ವರ ಸಿನಿ ಕಂಬೈನ್ಸ್ ಅಲ್ಲಿ ಫಸ್ಟ್ ಮೂವಿ ಹಿಕೋರಾ ಅಂತ.
ಹ್ಮ್. ಇಕ್ಕೋರ.
ಹಾ, hikora ಅಂತ. ಅದು ಕಂಪ್ಲೀಟ್ ಆಗಿದೆ, ಈಗ ರಿಲೀಸಿಗೆ ಬಂದಿದೆ. ರಿಲೀಸ್ ಡೇಟ್ ಒಂದು ಅನೌನ್ಸ್ ಆಯ್ತು, ಆಗಿಲ್ಲ.
ಡೇಟ್ ಅನೌನ್ಸ್ ಆಗಿಲ್ವಾ ಇನ್ನು? ಹೊಸಬ್ರಿಗೆ ಚಾನ್ಸ್ ಕೊಡಿ, ಬೆಳೀಲಿ, ಎಂತೆಂಥವ್ರಿಗೂ ಬೆಳೆಸ್ತೀರಾ ಅಂತೆ.
ಈ ವಿಚಾರದಲ್ಲೂ ನಾನು ಎಲ್ಲರನ್ನೂ ಕೇಳ್ಕೊತೀನಿ, ಹೊಸ ಪ್ರತಿಭೆಗಳನ್ನ ಹೊರಗೆ ತರಬೇಕು. ಇಡೀ ಅವರ ಟೀಮಿಗೆ, ಇಡೀ ಅವರ ಟೀಮು ಮತ್ತೆ ವಿಜಯ್ಗೆ, ಅವರ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗಬೇಕು. ಇದನ್ನ ನಾನು ಎಲ್ಲರ ಮೂಲಕ ದಯವಿಟ್ಟು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ವಿಜಯ್ಗೆ ಆಶೀರ್ವಾದ ಮಾಡಿ, ಅವ್ರ ಟೀಮ್ಗೆ ಆಶೀರ್ವಾದ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಜೊತೆ ಇದ್ದಾರೆ ರತ್ನ ಶ್ರೀಧರ್ ಮೇಡಮ್ ಅವರು, ನಮ್ಮ ಕನ್ನಡ ಚಲನಚಿತ್ರ ಸಂರಕ್ಷಣಾ ವೇದಿಕೆಯ ಸದಸ್ಯರು ಹಾಗೂ ಈಗ ಪ್ರೆಸೆಂಟ್ ನಮ್ಮ ಕನ್ನಡ ಇಂಡಸ್ಟ್ರಿಯ ಮೂವಿಯ ನಿರ್ಮಾಪಕರು ಆಗಿದ್ದಾರೆ ಇವರು. ಮೇಡಮ್ ನಮಸ್ತೆ.
ನಮಸ್ತೆ.
ನೀವು ವಿಜಯ್ ಅವರಿಗೆ ನೀವು ಪ್ರೊಡ್ಯೂಸ್ ಮಾಡೋಕ್ಕೆ ಕಾರಣ?
ವಿಜಯ್ ನನಗೆ ಒಂದು 4-5 ವರ್ಷದಿಂದ ಪರಿಚಯ. ನನ್ನ ಮಗ ಅವನು ಸ್ನೇಹಿತರು. ಅವನು ನನಗೆ ಒಂದು ಮಗನ ಇದರಲ್ಲೇ ನಾನು ಟ್ರೀಟ್ ಮಾಡ್ತೀನಿ, ಅಥವಾ ಅವರ ಜೊತೆಗಿನ ಒಡನಾಟ ಅಥವಾ ಅವರ ಬಾಂಧವ್ಯ ನಂಗೆ ತುಂಬ ಇಷ್ಟ ಆಯಿತು, ನನ್ನ ಮಗನ ಸ್ನೇಹಿತರು. ಹೀಗೆ ಒಂದಿನ ಕೇಳ್ಕೊಂಡಾಗ, ಸರಿಯಪ್ಪ ಮಾಡು, ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ, ಮಾಡು, ನಿನಗೆ ತುಂಬ ಇಂಟ್ರೆಸ್ಟ್ ಇದ್ದರೆ ಅದ್ರಲ್ಲಿ ನೀನು ಮುಂದುವರಿ, ನಮ್ಮದೇ ಬ್ಯಾನರ್ ಇದೆ, ಅದರಲ್ಲಿ ನೀನು ಇದು ಮಾಡ್ಕೊ ಅಂತ ನಾನು ಹೇಳಿದೆ. ತುಂಬ ಖುಷಿಯಿಂದ ಒಪ್ಕೊಂಡು ಇವತ್ತು ಇಲ್ಲಿಗೆ ಬಂದಿದ್ದಾರೆ.
ಅದೇ ಮುಹೂರ್ತ ಇದೆ ಅಲ್ವಾ ಇವತ್ತು?
ಇವತ್ತು ಮುಹೂರ್ತ ಇದೆ, ನನ್ನನ್ನು ಕರೆದಿದ್ದಾರೆ. ನಾನು ಅಲ್ಲಿಂದ ಊರಿಂದ ಬಂದಿದ್ದೀನಿ ಇಲ್ಲಿಗೆ.
ಈಗ ಎಲ್ಲಿಂದ, ಬೆಂಗಳೂರಿಂದ ಬಂದಿದ್ದ ತಾವು?
ಇಲ್ಲ, ನಾನು ಊರು ನಿನ್ನೆ ಕೆಲಸ ಇತ್ತು, ಬೆಂಗಳೂರಿಗೆ ಹೋಗಿದ್ದೆ. ಬೆಳಗ್ಗೆ ಬಂದು ನಮಗೆ ಈ ಫಂಕ್ಷನ್ ಯಾವ ಕಾರಣಕ್ಕೂ ನಾನು ಮಿಸ್ ಮಾಡೋಕ್ಕೆ ಬರಲ್ಲ. ಏಕೆಂದರೆ ಇದಕ್ಕೆ ಒಂದು ಕಾರಣ ಇದೆ. ನಮ್ಮದು 26ಕ್ಕೆ ಸಿನಿಮಾ ರಿಲೀಸ್ ಅಂತ ಆಗಿತ್ತು, ಇದೇ ತಿಂಗಳು 26ಕ್ಕೆ. ಆ್ಯಕ್ಚುಲಿ ನಮ್ಮ ವಿಜಯ್ ಅದೇ ಟೈಮಿಗೆನೆ ಸಿನಿಮಾ ಅಂದರೆ ಈ ಆಲ್ಬಮ್ ಸಾಂಗ್ ರಿಲೀಸ್ ಇಟ್ಕೊಂಡಿದ್ರು. ಒಂದು ಫೋನ್ ಮಾಡಿದ್ರು, ಅಮ್ಮ ಹಿಂಗೆ ಅಂದರು. ಅಪ್ಪಿ ಇಲ್ಲ ಮಗ, ಮೋಸ್ಟ್ಲಿ 100ಕ್ಕೆ 99 ಭಾಗ ಸಿನಿಮಾ ರಿಲೀಸ್ ಇದೆ, ಏನು ಮಾಡೋದು ಮಗ, ನಾನು ಯಾವ ಕಾರಣಕ್ಕೂ ನಿನ್ನ ಕಾರ್ಯಕ್ರಮ ಮಿಸ್ ಮಾಡೋಕ್ಕಾಗಲ್ವಾ, ಆಗಲ್ಲ, ಆದರೂ ನಂಗೆ ಸಿನಿಮಾನೂ ಇದೆಯಲ್ಲ, ಏನು ಮಾಡೋದು ಅಮ್ಮ, ಒಂದು ಅರ್ಧ ಗಂಟೆ ಟೈಮ್ ಕೊಡಿ, ನಾನು ನಿಮ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ದ. ಒಂದು ಅರ್ಧ ಗಂಟೆ ನಾನು ನನ್ನ ಮಗ ಮಾತಾಡ್ತಾ ಇದ್ವಿ. ಅರ್ಧ ಗಂಟೆ ಮತ್ತು ವಾಪಸ್ ಕಾಲ್ ಬಂತು, ಅಮ್ಮ ಡೇಟ್ ಚೇಂಜ್ ಮಾಡ್ಕೊಂಡಿದ್ದೀವಿ, ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾತಾಡಿಕೊಂಡು 18ನೇ ತಾರೀಕು ಇಟ್ಕೊಂಡಿದ್ದೀವಿ, ಅವತ್ತು ಬರ್ಬೋದಲ್ವಾ ಅಮ್ಮ ಅಂದೆ. ಅಯ್ಯೋ ಖಂಡಿತ ಮಗ, ಖಂಡಿತ ನಾನು ಖುಷಿಯಿಂದ ಬರ್ತೀನಿ ಅಂತೇಳಿ ನಾನು ಈ ಕಾರ್ಯಕ್ರಮಕ್ಕೆ ಇವತ್ತು ಡೇಟ್ ಚೇಂಜ್ ಆಯಿತು, ಅವತ್ತಿತ್ತು.
ಅಂದರೆ ಡೇಟ್ ಚೇಂಜ್ ಆಯ್ತಾ ಇದು? ಓಕೆ, ನಿಮ್ಮದು ಮೂವಿ ರಿಲೀಸ್ ಅವತ್ತೇ ಇತ್ತು. ಹ್ಞೂ ಹ್ಞೂ
ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ಪೋಸ್ಟ್ಪೋನ್ ಆಗಿದೆ ಈಗ.
ಹ್ಞೂ
ಮತ್ತೆ ನಾನು ಈ ಡೇಟನ್ನು ವಿಜಿಗೆ ನಾನು ಚೇಂಜ್ ಮಾಡೋಕ್ಕೆ ಹೇಳಲಿಲ್ಲ, ಯಾಕೆಂದರೆ ಒಂದ್ಸರಿ ಒಂದು ಡೇಟ್ ಚೇಂಜ್ ಆಗಿದೆ, ಮತ್ತೊಂದು ಡೇಟ್ ಚೇಂಜ್ ಮಾಡೋದು ಬೇಡ, ಈ ಡೇಟನ್ನು ಅವ್ರು ಇಟ್ಕೊಂಡ್ಬಿಡ್ಲಿ, ಯಾಕೆ ನಮ್ಮ ಮೂವಿ ಮುಂದೋಗಿದೆ ರಿಲೀಸ್ ಅಂತಂದರೆ ಮತ್ತೆ ಚೇಂಜ್ ಮಾಡೋದಕ್ಕೆ ಅವಕಾಶ ಏನಾದ್ರು ತಲೆ ಒಳಗೆ ಒಂದು ಥಾಟ್ಸ್ ತೊಗೊಂಡ್ಬಿಡ್ತಾರೆ, ಬೇಡ ಅದಾಗಬಾರ್ದು ಅಂತೇಳಿ ಈ ಡೇಟಿಗೆ ಆಗಲಿ.
ಹ್ಞೂ ಹ್ಞೂ
ಮತ್ತೆ ಯಾವುದೇ ಕೆಲಸ ಇರ್ಬೋದು, ಒಂದು ಸಂಕಲ್ಪ ಅಂತ ಇರುತ್ತೆ, ಆ ಸಂಕಲ್ಪದ ಜೊತೆಗೆ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಆ ಸಂಕಲ್ಪದಲ್ಲಿ ದೇವರು ಅವನಿಗೆ ಯಶಸ್ಸು ಕೊಟ್ಟು ಕಾಪಾಡಲಿ ಅಂತೇಳಿ ಮತ್ತೆ ನಾನು ಈ ಡೇಟ್ ಚೇಂಜ್ ಮಾಡೋದಕ್ಕೆ ಅವರಿಗೆ ಹೇಳಲಿಲ್ಲ.
ಇದು ಎಷ್ಟು ದಿನ ಇದೆ ಶೂಟಿಂಗ್ ಇದು ಮೂವಿ, ಇದು ಸಾಂಗಿನ ಆಲ್ಬಮ್ ಸಾಂಗ್ದು?
ಅವರು ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಅವರ ಪೋಸ್ಟ್ರುಗಳು, ಅವ್ರ ಸಾಂಗು ನನಗೆ ತುಂಬ ನನ್ನ ಮಗ ಕೇಳಿಸ್ತಾ ಇರ್ತಿದ್ದ, ಅಯ್ಯೋ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಕ್ರಿಯೇಟಿವಿಟಿ ಇದೆ ಇದರಲ್ಲಿ, ತುಂಬ ಚೆನ್ನಾಗಿದೆ, ನಿಜವಾಗೂ ಮಾಡಬೇಕು, ಖುಷಿಯಿಂದ ಮಾಡ್ತಾ ಇದ್ದಾರೆ, ಆ ಕೆಲಸ ಅವ್ರನ್ನ ಕೈ ಹಿಡಿಯುತ್ತೆ, ಖಂಡಿತ ಮಾಡಲಿ, ನಾವೆಲ್ಲರೂ ಸಪೋರ್ಟ್ ಮಾಡೋಣ ಅಂತೇಳಿ ನಾವು ಅವ್ರ ಜೊತೆಗೆ ನಿಂತ್ಕೊಂಡ್ವಿ.
ಮೇಡಮ್, ಇನ್ನೊಂದು ವಿಷಯ ಕೇಳ್ಪಟ್ಟೆ ನಾನು, Darshan ಸರ್ ಅವರ ಸಾಕು ತಾಯಿ ಅಂತ ನನಗೆ ವಿಜಿ ಹೇಳ್ದ ಕಾಲಲ್ಲಿ, ಅಂದರೆ ಯಾವ ಥರ ಏನದು ಅಂತ.
Darshan ಅವರಿಗೆ ಅವರು ನೀನಾಸಮಲ್ಲಿ ಇದ್ರು ಒಂದು ವರ್ಷ, 93, 94, 95ನೇ ಇಸ್ವಿಲಿ. ನಮಗೂ ಶಾಕು Darshan ಅವರಂತ ನಮ್ಗೆ ಆಮೇಲೆ ಗೊತ್ತಾಗಿದ್ದು. ಅವ್ರು ಒಂದು ವರ್ಷ ನೀನಾಸಮಲ್ಲಿ ಕಲ್ತರು, ಆಮೇಲೆ ಸ್ಟಾರ್ ಆದರು. ಅದಾದ ನಂತರ ಹೀಗೆ ನಮ್ಮ ಅವರ ಬಾಂಧವ್ಯ ಒಡನಾಟ ಶುರುವಾಯಿತು. ಒಂದು ವರ್ಷ ಅವರು ನೀನಾಸಮಲ್ಲಿದ್ದರು.
ಓಕೆ, ನಿಮ್ಮ ಹತ್ರ ಅಲ್ಲಿ ಬಂದಾಗ ನಿಮಗೆ ಎಷ್ಟು ವರ್ಷ ಇದು?
ಹಾಂ,
ಒಂದು ವರ್ಷ ಇದ್ರ ನಿಮ್ಮ ಜೊತೆ?
ಒಂದು ವರ್ಷ ಇದ್ರು, ಒಂದು ವರ್ಷ ಇದ್ರು.
ಹ್ಞೂ
ಅದಾದ್ಮೇಲೆ ನಮಗೂ ಅವ್ರಿಗೂ ಏನಂತ ಟಚ್ ಇರಲಿಲ್ಲ, Darshan ಅವ್ರಿಗೂ ನಮಗೂ. ಅದಾದ್ಮೇಲೆ ಮೆಜೆಸ್ಟಿಕ್ಕು ಮತ್ತೆ ಕರಿಯ ಸಿನಿಮಾ ಮಾಡಿದ್ರು.
ಹ್ಞೂ
ಅದಾದ್ಮೇಲೆ ಒಂದು ದಿನ ನಮ್ಗೆ ನೀನಾಸಮಕ್ಕೆ ಬರ್ತಾರೆ, ತುಂಬಾ ಖುಷಿ ಆಯ್ತು, ಅಯ್ಯೋ Darshan ಮತ್ತೆ ಬಂದ ವಾಪಸ್. ಅವಾಗಲ್ಲೇ ತುಂಬಾ ಒಂದು ಹೆಸರಿತ್ತು ಅವರಿಗೆ ಸಿಕ್ಕಾಪಟ್ಟೆ, ಮೆಜೆಸ್ಟಿಕ್ಕು ಕರಿಯ ಅಲ್ಲಿಂದ ಅವ್ರು ಸ್ಟ್ಯಾಂಡ್ ತಗೊಂಡಿದ್ರು.
ಹ್ಞೂ ಹ್ಞೂ
ಬಂದ್ರು. ನಾರ್ಮಲ್ ಆಗಿ ಹೆಂಗೆ ಅಂದ್ರೆ ಆ ಮನುಷ್ಯ ಅಷ್ಟು ಒಳ್ಳೆ ವ್ಯಕ್ತಿ, ಅಂದ್ರೆ ಅಷ್ಟು ದೊಡ್ಡ ಸ್ಟಾರು, ನಾವೆಲ್ಲ ಒಂದು ಅಡುಗೆ ಮಾಡ್ಕೊಂಡು ಒಂದು ಊಟ ಕಾಫಿ ತಿಂಡಿ ಕೊಟ್ಟಿರ್ತೀವಿ ಅಂದ್ರೆ ಅದನ್ನ ನೆನೆಸ್ಕೊಂಡು ನಮ್ಮ ಮನೆ ಹತ್ರ ಬರ್ತಾರೆ ಅಂದ್ರೆ ನಾನೆಷ್ಟು ಪುಣ್ಯವಂತೆ, ನಮ್ಮ ಕುಟುಂಬ ಎಲ್ರು. ಅದು ನಮಗ್ ತುಂಬಾ ಖುಷಿ. ಬಂದ್ರು.
ಅಂದರೆ ಮತ್ತೆ ನಿಮ್ಮ ಜೊತೆ ಒಂದು ವರ್ಷ ಇರ್ತಾರಲ್ವಾ ಮತ್ತೆ, ಸೊ ಹಾಗಾಗಿ ಆ ಬಾಂಡಿಂಗ್ ಇರುತ್ತೆ ಅಲ್ವಾ?
ಹಾ, ಖಂಡಿತ. ಹೌದು, ಒಂದು ವರ್ಷ ಇದ್ದಾದ್ಮೇಲೆ ಹೋದ್ಮೇಲೆ ಬಂದಿರ್ಲಿಲ್ಲ ಅವರು.
ಹ್ಞೂ ಹ್ಞೂ
ಒಂದು 6-7 ವರ್ಷ ಆದ್ಮೇಲೆ ಮತ್ತೆ ನೀನಾಸಮಕ್ಕೆ ಬಂದ್ರು.
ಓ, ಆದಮೇಲೆ ಅದು. ಹ್ಞೂ ಹ್ಞೂ ಹ್ಞೂ
ಆದ್ಮೇಲೆ ಮೆಜೆಸ್ಟಿಕ್ಕು ಕರಿಯ ಆಗಾಗ್ಲೇ ಇದಾಗಿತ್ತು. ಅದಾದ್ಮೇಲೆ ನವಗ್ರಹ ಟೈಮಲ್ಲಿ ಮತ್ತೆ ನಮ್ಮ ಮನೆಗೆ ಬಂದ್ರು. ಒಂದು 3-4 ಸರಿ ಬಂದಿದ್ದಾರೆ ನಮ್ಮ ಮನೆಗೆ.
ಈಗಲೂ ನಡೀತಾ ಇದೆನಾ ಅದು ಲೀಲಾಸಂ ನಡೆಸ್ತಿದ್ದೀರಾ?
ಆ Ninasam ಇದೆ, ಆದ್ರೆ ನಾವಿಲ್ಲ ಅಲ್ಲೀಗ, ನಾವು ಬಿಟ್ಟಿದ್ದೀವಿ.
ಹಾಂ ಹಾಂ ಈಗ ಪೂರ್ತಿ ಪ್ರೊಡಕ್ಷನ್ ಇದ್ರ ಪ್ರೊಡಕ್ಷನ್ ಹೌಸಲ್ಲೇ ಬ್ಯುಸಿಯಾಗಿ.
ಮನೆ ಕಡೆ ಪ್ರೊಡಕ್ಷನ್.
ಹಾಂ, ಈಗ ಯಾವ್ಯಾವ್ದು ಮೂವಿ ಮಾಡಿದ್ದೀರಾ ಮೇಡಮ್ ನೀವೀಗ?
ಇಲ್ಲ, ನಂದು ಫಸ್ಟ್ ಬ್ಯಾನರ್ ನಮ್ದು ನೀಲಕಂಠೇಶ್ವರ ಸಿನಿ ಕಂಬೈನ್ಸ್ ಅಲ್ಲಿ ಫಸ್ಟ್ ಮೂವಿ hikora ಅಂತ.
ಇಕ್ಕೋರ. ಹಾಂ,
ಹಾ, hikora ಅಂತ ಅದು ಕಂಪ್ಲೀಟ್ ಆಗಿದೆ. ಈಗ ರಿಲೀಸಿಗೆ ಬಂದಿದೆ. ರಿಲೀಸ್ ಡೇಟ್ ಒಂದು ಅನೌನ್ಸ್ ಆಯ್ತು, ಆಗಿಲ್ಲ.
ಡೇಟ್ ಅನೌನ್ಸ್ ಆಗಿಲ್ವಾ ಇನ್ನು?
ಇದೇ ತಿಂಗಳು 26 ಆಗಿತ್ತು, ಕೆಲವು ಕಾರಣಾಂತರಗಳಿಂದ ಅದು ಸ್ವಲ್ಪ ಪೋಸ್ಟ್ಪೋನ್ ಆಗಿದೆ. ಮುಂದಿನ ತಿಂಗಳು ರಿಲೀಸ್ ಆಗುತ್ತೆ.
ಆದಷ್ಟು ನಿಮ್ಮ ಮೂವಿ ಸಹ ಸಕ್ಸಸ್ಫುಲ್ ಆಗಿ ಕಾಣಲಿ ರಿಲೀಸ್ ಆದಮೇಲೆ, ಹಾಗೆ ನಮ್ಮ ವಿಜಯ್ದು ಆಲ್ಬಮ್ ಸಾಂಗ್ ಕೂಡ ಸಕ್ಸಸ್ಫುಲ್ ಆಗಿ ಮೂಡಿ ಬರಲಿ ಅಂತ ಎಲ್ಲರಿಗೂ ಹೇಳ್ತೀನಿ. ಈಗ ಎಲ್ಲರೂ ಸಹ ಸಪೋರ್ಟ್ ಮಾಡಿ. ನಮ್ಮ davanagere ಪ್ರತಿಭೆ ವಿಜಯ್ ಹಾಗೂ ನನ್ನ ಕ್ಲಾಸ್ಮೇಟ್ ವಿಜಯ್ ಅವನು. ಸೊ ಹಾಗಾಗಿ ಎಲ್ಲರೂ ಸಪೋರ್ಟ್ ಮಾಡಿ, ಹೊಸಬ್ರಿಗೆ ಚಾನ್ಸ್ ಕೊಡಿ, ಬೆಳೀಲಿ, ಎಂತೆಂಥವ್ರಿಗೂ ಬೆಳೆಸ್ತೀರ ಅಂತೆ.
ಖಂಡಿತ ನಾನು ಈ ವಿಚಾರದಲ್ಲೂ ನಾನು ಎಲ್ಲರನ್ನೂ ಕೇಳ್ಕೊತೀನಿ, ಹೊಸ ಪ್ರತಿಭೆಗಳನ್ನ ಹೊರಗೆ ತರಬೇಕು. ಈಗ ನಾವು ಹೇಗೆ ಅಂದ್ರೆ ಭೂಮಿಯಲ್ಲಿ ನೇಗ್ಲು ಹೊಡೆದು ಬೇಸಾಯ ಹೊಡೆದಾಗ ಹೊಸ ಬೀಜಗಳನ್ನು ಹಾಕ್ತಿವಿ. ಪ್ರತಿ ವರ್ಷ ನಾವು ಹಳೆ ಬೀಜನೇ ಇಟ್ಕೊಳ್ಳೋದಿಲ್ಲ, ಪ್ರತಿಯೊಂದನ್ನು ಹೊಸ ಬೀಜನ ಹಾಕ್ತಾ ಹೋಗ್ತೀವಿ.
ಇಲ್ಲ,
ಹಾಗೆ ನಮ್ಮ ಯಾವುದೇ ಕೆಲಸ ಇರ್ಬೋದು, ಅವ್ರವ್ರು ಯಾವ ಕೆಲಸದಲ್ಲಿ ತೊಡಗಿಸ್ಕೋತಾರ ಅವರನ್ನ, ಆ ಕೆಲಸದಲ್ಲಿ ಎಲ್ಲರೂ ಹೊಸಬ್ರು ಬರಬೇಕು, ಹೊಸ ಹೊಸ ಪ್ರತಿಭೆಗಳು ಬರಬೇಕು. ಈಗ ವಿಜಿ ಆ ನಿಟ್ಟಲ್ಲಿ ಕಾಲಿಟ್ಟಿದ್ದಾನೆ, ಅವನಿಗೆ ಸಕ್ಸಸ್ ಸಿಗ್ಬೇಕು. ಅದಕ್ಕೆ ತುಂಬಾ ಪರಿಶ್ರಮ ಪಟ್ಟಿದ್ದಾರೆ ಅವರು. ತುಂಬಾ ಮನೆಗಳಲ್ಲಿ ಎಲ್ಲರ ಮನೇಲೂ ಇರುತ್ತೆ, ನನ್ನ ಮಗ ಏನೋ ಆಗ್ಬೇಕು, ನನ್ನ ಮಗ ಹಂಗಾಗ್ಬೇಕು, ನನ್ನ ಮಗ ಹಿಂಗಾಗ್ಬೇಕು ಅಂತ ಇರುತ್ತೆ.
ಸ್ಟಾರ್ಟಿಂಗಲ್ಲಿ ಯಾರೂ ಒಪ್ಪಲ್ಲ.
ಯಾರು ಒಪ್ಪಲ್ಲ ಇದನ್ನ ಸಡನ್ ಆಗಿ. ಆದ್ರೆ ಅವ್ರ ಮನೆಯವರೆಲ್ಲರೂ ಫ್ಯಾಮಿಲಿಯವರು ಸಪೋರ್ಟ್ ಮಾಡಿ ಜೊತೆಗೆ ನಿಂತ್ಕೊಂಡು, ಅವ್ರ ಅಮ್ಮ ಜೊತೆಗೆ ನಿಂತ್ಕೊಂಡು ಒಪ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಇಡೀ ಅವರ ಟೀಮಿಗೆ, ಇಡೀ ಅವರ ಟೀಮು ಮತ್ತೆ ವಿಜಯ್ಗೆ, ಅವರ ಕುಟುಂಬಕ್ಕೆ ಎಲ್ರಿಗೂ ಒಳ್ಳೇದಾಗ್ಬೇಕು. ಇದನ್ನ ನಾನು ಎಲ್ಲರ ಮೂಲಕ ದಯವಿಟ್ಟು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ವಿಜಯ್ಗೆ ಆಶೀರ್ವಾದ ಮಾಡಿ, ಅವ್ರ ಟೀಮ್ಗೆ ಆಶೀರ್ವಾದ ಮಾಡಿ ಅಂತ ಈ ಮೂಲಕ ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ.
Thank you madam, ಖುಷಿ ಆಯಿತು ಮೇಡಮ್ ನಿಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you.